కేంద్ర సేరికే ఎలా కడ బేరిక జాస్తి సో అదే బెల్క జనర ఆక్రోష వ్యక్తపడతాయి చేండి బోర్డన్న బిజెపి సర్క వి న్రోష అంతే బోర్డ్ బదలవే అంతి నేను అశోక్కి మూడు ఆ పక్షద అధ్యక్షులు విజయంద్రకి మన పడతాను సో బోర్డ్ చేంజ్ మాకుంటున్నారు యాకంటే ఇలా సత్యాంశ ఆవత బేని మోదీ సర్కారు బందాగా ఈవత్ బల ఏదో ఇన్నె తలగట్టు అంతే నాము ఐదు గ్యారంటీ ಜನರಿಗೆ ಏನು ಸಹಾಯ ಆಗ್ತಿತ್ತು ಈಗ ನಿಮ್ಮೆಲ್ಲ ಬಸ್ ಬಂದಿದ್ದೀರಿ ಈ ಮನೆ ಕರೆಂಟ್ ಬಿಲ್ಲು ಇವೆಲ್ಲ ಕೂಡ ಸಹಾಯ ಮಾಡಬೇಕು ಎಂಟು ಮಕ್ಕಳು ಬಿಟ್ಟು ಇವೆಲ್ಲ ನಿಮಗೆ ಅನುಕೂಲ ಆರ್ ಬಿ ಕೊಟ್ಟಿದ್ದೇವೆ ಸೊ ಅದಕ್ಕೋಸ್ಕರ ಈ ಬೆಲೆ ಏರಿಕೆಯಿಂದಲೇ ನಾವು ಈ ಐದು ಗ್ಯಾರಂಟಿಗಳನ್ನು ಈ ರಾಜ್ಯಕ್ಕೆ ಜನರಿಗೆ ತೋರಿಸಲಿಕ್ಕೆ ಮತ್ತು ಏನು ನಿಮಗೆ ಕೇಂದ್ರ ಸರ್ಕಾರದ ಎಲ್ಲ ಪದಾರ್ಥ ಬೆಲೆ ಏರಿಕೆ ಹಾಕಲಿಕ್ಕೆ ಕಾಲ ಅನಿಸಿಕೊಳ್ಳುವ ಮೀಟಿಂಗ್ ಮಾಡಿದ್ದೇವೆ

ನಾನು ಅವ್ರಿಗೂ ಹೇಳ್ತಾ ಜೆ ಬಿಜೆಪಿ ಸರ್ಕಾರ ಸಾಕಪ್ಪ ಸಾಕು ಬಿಜೆಪಿ ಸರ್ಕಾರ ಅಂತ ಅವ್ರು ಬಂದ್ಬಿಟ್ಟು ಯಾಕಂದ್ರೆ ಯಾರು ಬೆಲೆ ಯಾರಿಂದ ಆಯ್ತು ಪೆಟ್ರೋಲ್ ಬೇರೆ ಡೀಸೆಲ್ ಬೇರೆ ನಮ್ಗೆ ಹೇಳ್ತಾರಲ್ಲ ಅವ್ರ ಪ್ರಾರಂಭ ಮಾಡಿದ ತಕ್ಷಣ ಮಾಡಿದ ಅದನ್ನ ಅವ್ರು ಹೇಳ್ಕೋಬೇಕು ಅವರು ಸಾಕಪ್ಪ ಸಾಕು ಬಿಜೆಪಿ ಸರ್ಕಾರ ಅಂತ ಕೂಡ ಯಾರು ಹೇಳಿದ್ದಾರೆ ನನಗೆ ಯಾರು ಬಂದು ಅರ್ಜಿ ಕೊಟ್ಟಿದ್ದಾರೆ ನಾವು ಬಜೆಟಲ್ಲೂ ದುಡ್ಡು ಇಟ್ಟಿದ್ದೀವಿ ನಾನು ಪಾರ್ಪೇಷನ್ ಇಟ್ಟಿದ್ದೀವಿ ಬಂದು ಯಾರು ಅರ್ಜಿ ಕೊಟ್ಟಿದ್ದಾರೆ ಕೊಡ್ತೀವಿ ಅಂತ ಹೇಳಿದೀವಿ ಅವರಲ್ಲಿ ಎರಡು ಮೂರು ಎಲ್ಲ ಒಗ್ಗಟ್ಟಾಗಿ ಬಂದ್ರೆ ನಾವು ಯಾರು ಅಧಿಕೃತವಾಗಿ ಏನು ಕರ್ಗಕ್ಕೆ ಮೊದಲಿಂದ ನಾವು ಸಂಪ್ರದಾಯ ಇದೆ ನಾವು ಮಾಡ್ಕೊಂಡು ಬರ್ತೀವಿ ಬೆಂಗಳೂರು ನಗರದಲ್ಲಿ ಇಟ್ಟಿದ್ದೀವಿ ಸರ್ಕಾರ ಕೂಡ ಅದ್ರ ಬಗ್ಗೆ ಚಿಂತನೆ ಮಾಡ್ತೀವಿ ಯಾಕೆ ಬಂದ್ಕರೋರು ನಮ್ಮ

ಸೋಶಿಯೋ ಎಕನಾಮಿಕ್ಸ್ ನಮ್ಮ ಪಕ್ಷದ ನಿಲುವು ಕೇಂದ್ರ ಸರ್ಕಾರದ ನಿಲುವನ್ನು ಎಲ್ಲರಿಗೂ ಸರ್ವರಿಗೂ ಸಮ ಮಾಡು ಸಮ ಇದು ನಮ್ಮ ಪಕ್ಷದಲ್ಲಿ ನಾವು ನೋಡ್ತೀವಿ ಇನ್ನು ಮುಖ್ಯಮಂತ್ರಿ ನೋವು ನೋಡಿಲ್ಲ ನಾನು ನೋಡಿಲ್ಲ ಇವತ್ತು ಕಳ್ಸ್ಕೊಡ್ತಾ ಇದ್ದಾರೆ ಆ ಥರ ಇದ್ದಾರೆ ನೋಡ್ತೀವಿ ಏನಾರು ಹೆಚ್ಚು ಕಮ್ಮಿ ಇದ್ರೂ ಕೂಡ ನಾವೆಲ್ಲ ಕುತ್ಕೊಂಡು ಚರ್ಚೆ ಮಾಡ್ತೀವಿ